ಅಂತ ಹೇಳ್ಬಿಟ್ಟು ನಾನು ಕಾಡ್ದಿಬ್ಬರು ಮುನ್ರಾಜು ಅನ್ನೋರಿಗೆ ಒಬ್ಬರಿಗೆ ಶ್ಯೂರಿಟಿಗೆ ಅಂತ ಒಂದು ಖಾಲಿ ಚೆಕ್ ಕೊಟ್ಟಿದ್ದೆ. ಅದು 10,000 ರೂಪಾಯಿಗೆ. 10,000 ರೂಪಾಯಿಗೆ ನಂದೊಂದು ಚೆಕ್ ಶ್ಯೂರಿಟಿಗೆ ಅಂತ ನಂದೊಂದು ಚೆಕ್ ತಗೊಂಡಿದ್ದೇನೆ, ಎಲ್ಲಳ್ಳಿ ವೆಂಕಟೇಶ್ ಅನ್ನೋರು. ಆಮೇಲೆ ಅವರು ಅಮೌಂಟ್ ಕೊಟ್ಟಿರೋರಿಗೆ 10,000 ರೂಪಾಯಿಗೆ ಅವ್ರದ್ದೊಂದು ಚೆಕ್ ತಗೊಂಡಿದ್ದೇನೆ, ಖಾಲಿ ಚೆಕ್. ಎರಡು ಚೆಕ್ ತಗೊಂಡಾದ್ಮೇಲೆ 10 ರೂಪಾಯಿ ಬಡ್ಡಿ, 100 ರೂಪಾಯಿಗೆ 10 ರೂಪಾಯಿ ಬಡ್ಡಿ ಹಂಗೆ 1.5 ವರ್ಷ 2 ವರ್ಷ ದುಡ್ಡು ಅಮೌಂಟು ಕೊಟ್ಬಿಟ್ಟಿದ್ದಾರೆ. ಆಮೇಲೆ 100ಕ್ಕೆ 15 ರೂಪಾಯಿ ಹಂಗೆ ಬಡ್ಡಿ ಅಸಲು ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಚೆಕ್ಗಳು ರಿಟರ್ನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚೆಕ್ಗಳು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಕೊಂಡ್ಬಿಟ್ಟು ಎಲ್ಲೆಲ್ಲಿ ಗ್ರಾಮನೇ ತೊರೆದುಬಿಟ್ಟು ಎಲ್ಲ chikkaballapuraದಲ್ಲೆಲ್ಲ ಬಂದು ಮನೆ ಮಾಡ್ಕೊಂಬಿಟ್ಟಿದ್ದಾನಂತೆ. ಎಲ್ಲಿದ್ದಾನಂತ ನಾವು ಹುಡುಕಿ ಹುಡುಕಿ ಸಾಕಾಗೋಯ್ತು. ಆಮೇಲೆ ಕೇಳಿದ್ರೆ ಅಲ್ಲಿ ಮುಂದಾಳತ್ವ ವಹಿಸ್ಕೊಂಡಿರ್ತಕ್ಕಂಥ ಮರಳುಕುಂಟೆ ತಿಮ್ಮರಾಯಪ್ಪನ ಕೇಳಿದ್ರೆ, ಆಯಿತು ನಾಳೆ ಇಸ್ಕೊಡ್ತೀನಿ ನಾಳೆ ಇಸ್ಕೊಡ್ತೀನಿ ಸಬೂಬುಗಳು ಹೇಳ್ಕೊಂಡು ಬರ್ತಾಯಿದ್ರು. ಸಬೂಬುಗಳು ಹೇಳ್ಕೊಂಡು ಬರ್ತಿರ್ಬೇಕಾದ್ರೆ ಕೋರ್ಟಿಂದ ನೋಟಿಸ್ಗಳು ಇಶ್ಯೂ ಮಾಡಿಸಿದ್ದಾರೆ. CC ಇದು ಕೇಸುಗಳು ಹಾಕಿದ್ದಾರೆ. 2 ಲಕ್ಷಕ್ಕೆ, 1 ಲಕ್ಷಕ್ಕೆ, ಒಂದು ಚೆಕ್ಗೆ 2 ಲಕ್ಷ, ಇನ್ನೊಂದು ಚೆಕ್ಕಿಗೆ 4 ಲಕ್ಷಕ್ಕೆ ಹಾಕಿದ್ದಾರೆ. ಕೊಟ್ಟಿರೋರು ಅದೇ ಈ ದುಡ್ಡು ಈಸ್ಕೊಂಡಿರೋರು 4 ಲಕ್ಷಕ್ಕೆ ಹಾಕಿದ್ದಾರೆ, ಈಸ್ಕೊಂಡು ಇರೋರಿಗೆ 2 ಲಕ್ಷಕ್ಕೆ ಹಾಕಿದ್ದಾರೆ. ಈ ಥರ ಆಗಿ ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾನೆ
ಸೊ ಈಗ ಅವರು
ಸರ್. ಅದು ನ್ಯಾಯ ಒದಗಿಸ್ಕೊಡ್ಬೇಕಷ್ಟೇ ಸರ್ ನಮಗೆ. ಈ ಥರ ಅನ್ಯಾಯ ಆಗಬಾರ್ದು, ಬಡವರಿಗೆ ಅನ್ಯಾಯ ಆಗಬಾರ್ದು, ಇನ್ನೊಂದು ಥರ ಆಗಬಾರ್ದು.
ಮುಂದಿನ ದಿನಗಳಲ್ಲಿ ನೀವು ಮುಂದಿನ ಕ್ರಮ.
ಯಾಕೆಂದರೆ ಇನ್ನೂ ಸುಮಾರು ಚೆಕ್ಗಳಿದ್ದಾವಂತ ಅವ್ರ ಹತ್ರ. ಯಾಕೆಂದರೆ ಮುಂದಾಳತ್ವ ವಹಿಸ್ಕೊಂಡಿರ್ತಕ್ಕಂಥ ಮರಳುಕುಂಟೆ ತಿಮ್ಮರಾಯಪ್ಪನೇ ಹೇಳಿದ್ದಾನೆ, ಮೊಬೈಲಲ್ಲಿ ಆಡಿಯೋ ರೆಕಾರ್ಡೆಲ್ಲ ಇದೆ, ಸುಮಾರು ಚೆಕ್ಗಳಿದ್ದಾವಂತೆ. ಯಾಕೆ ಪಾಪ 10,000 ರೂಪಾಯಿ ಕೊಡೋದು, 10,000 ರೂಪಾಯಿಗೆ 1.5 ಲಕ್ಷ 2 ಲಕ್ಷ ಬಡ್ಡಿ ಅಸಲು ಎಲ್ಲ ವಸೂಲಿ ಮಾಡ್ಕೊಂಡು ಖಾಲಿ ಚೆಕ್ಗಳು ತಗೊಂಡು ಕೋರ್ಟಲ್ಲಿ ಹಾಕಿ ಅದು ವಾಪಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಖಾಲಿ ಚೆಕ್ಗಳು ತಗೊಂಡು ಕೋರ್ಟಲ್ಲಿ ಹಾಕಿದ್ರೆ ಆ ಬಡ ರೈತರು ಎಲ್ಲ ಎಲ್ಲಿಂದ ಸರ್ ತಗೊಂಬಂದು ಕೊಡ್ತಾರೆ? ಕೂಲಿ ಮಾಡಿದ್ರೆ ಉಂಟು, ಇಲ್ಲ ಅಂದರೆ ಇಲ್ಲ. ದಿನ ಬೆಳಗ್ಗೆ ಹೋದರೆ ಬೆಳಗ್ಗೆಯಿಂದ ಸಾಯಂಕಾಲ ದುಡಿದ್ರೆ 500 ರೂಪಾಯಿ ಕೂಲಿ ಕೊಡೋದು ಕಷ್ಟ ಆಗೋಗಿದೆ. ಈ ಥರ ಇರೋವಾಗ ಅವರು ಕೂಲಿ ಮಾಡಿ ಕೋರ್ಟ್ಗಂತಲ್ಲಿತ್ತಾರೋ ಲಾಯರ್ಗಳಿಗೆ ಅಂತ ದುಡ್ಡು ಕಟ್ತಾರೋ, ಈ ಥರ ತೊಂದರೆ ಕೊಡ್ತಾ ಇದ್ದಾನೆ ಸರ್ ವ್ಯಕ್ತಿ.
ಅಂತೇಳಿ ಕಾಡ್ದಿಬ್ಬರು ನಮ್ಮ ಮನೆ ಪಕ್ಕದಾಗಿರೋ ಮುರಳಿ ಅಂತ ನಮ್ಮ ರಿಲೇಷನ್ನೇ. ಈ ನಮ್ಮ ಮಾವನ ಹತ್ರ ಅವ್ರ ತಾಯಿ ಆಕ್ಸಿಡೆಂಟ್ ಆಗಿದ್ರು, ಜೀವನ್ ಹಾಸ್ಪಿಟ್ಲಾಗಿದ್ದರು. 20,000 ಕಾಸು ಬೇಕು ಅಂತ ಬಂದಾಗ ಅವ್ರಿಗೂ ಎಲ್ಲ ನಾವು ರಿಲೇಷನ್ನೇ, ಮುರಳಿನೂ ಅವ್ರಿಗೂ ವೆಂಕಟೇಶು ಎಲ್ಲ ರಿಲೇಷನ್ನೇ. ಅವನ ಹತ್ರ ಇಸ್ಕೊಟ್ಟು 2 ಚೆಕ್ಕು 20,000ಕ್ಕೆ 2 ಚೆಕ್ಕು ಖಾಲಿ ಚೆಕ್ ಕೊಟ್ಟಿದ್ದಿದ್ದು, ಒಂದು ಬಾಂಡ್ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡು. ಅದು ಏನು ಮಾಡೋನೆ, ಕುರುಳಹಳ್ಳಿ ಶಿವಕುಮಾರ್ ಅಂತೇಳಿ ಒಂದು ಚೆಕ್ ಅವರು ಕೈಯಾಗ ಹಾಕ್ಸವನೆ, ಇನ್ನೊಂದು ಖಾಲಿ ಚೆಕ್ ಅವನ ಹತ್ರನೇ ಐತೆ.
ಸೊ ಎಷ್ಟೆಷ್ಟಕ್ಕೆ ಹಾಕಿದ್ದಾರೆ?
ಒಂದು ಚೆಕ್ಕು 2 ಲಕ್ಷಕ್ಕೆ ಹಾಕವನೆ, ಇನ್ನೊಂದು ಖಾಲಿ ಚೆಕ್ ಅವನ ಹತ್ರನೇ ಐತೆ.
ಅದೇ ಇಟ್ಟಿದ್ದೀರಾ,
ಬಡ್ಡಿನೇ 80,000 ಕಟ್ಟಿದ್ದೀವಿ, ಅಸಲು 20,000 ಎತ್ಕೊಂಡು ಕೊಟ್ಬಿಟ್ಟಿದ್ದೀವಿ. ಖಾಲಿ ಅಂದರೆ ಸಿಲ್ಗಾಡ್ದಾಗ ಐತೆ ಒಂದು ಸತಿ ಹೇಳ್ತಾನೆ, ಚಿಂತಾಮಣಿ ನಮ್ಮ ಅತ್ತೆಯವ್ರ ಊರಾಗೈತೆ ಅಂತ ಒಂದ್ಸತಿ ಹೇಳ್ತಾನೆ, chikkaballapuraದಾಗ ಅಂಗಡಿನಾಗ ಇಕ್ಕಿದ್ನಿ ನಂದು ಅಂಗಡಿ ಐತೆ ಅಂತ ಒಂದ್ಸತಿ ಹೇಳ್ತಾನೆ.
ಟೋಟಲ್ ಅಮೌಂಟ್ ಕೊಟ್ಬಿಟ್ಟಿದ್ದೀರಿ.
ಇವಾಗ ಮನುಷ್ಯ ಊರೇ ಬಿಟ್ಬಿಟ್ಟು ಖಾಲಿ ಮಾಡಿಬಿಟ್ಟವನೆ.
ಈಗ ಇದನ್ನು ಪ್ರಿಂಟ್ ಕೊಟ್ಟಿದ್ದೀರಾ?
ಹಾಂ, ಕೊಟ್ಟಿದ್ವಿ, SP ಸಾಹೇಬ್ರಿಗೆ ಕೊಟ್ಟಿದ್ದೀವಿ.
ಏನು ಹೇಳ್ತಿದ್ದಾರೆ ಅವರು?
ಇನ್ನೂ ನಮ್ಗೇನು ರಿಪ್ಲೈ ಬಂದಿಲ್ಲ. MLA ಸಾಹೇಬ್ರಿಗೂ ಕೊಟ್ಟಿದ್ವಿ, ನಮ್ಗಿನ್ನ ಏನೂ ಬಂದಿಲ್ಲ.
ಓಕೆ, ಮುಂದಿನ ನಡೆ ಏನು ನಿಮ್ಮದು?
ಏನು ಮುಂದೆ ನಮ್ಗೆ ಇದು ಬೇಕು, ರಕ್ಷಣೆ ಬೇಕಿದು.
ಹ್ಞೂ.
ಇಲ್ಲಾಂದರೆ 10,000ಕ್ಕೆ 2-2 ಲಕ್ಷ ನಾವು ಕಟ್ಕೊಂಡು ಹೋಗೋಕ್ಕಾಗಲ್ಲ, ನಾವು ಕೂಲಿ ಮಾಡೋ ಜನಗಳೇ ಸರ್.
ಎಲ್ಲ.
ನಮ್ಮಲ್ಲಿ 20,000ಕ್ಕೆ 80,000 ನಷ್ಟ ಆಗೈತೆ, ಬಡ್ಡಿ ಕಟ್ಟಿರೋದೇ 80,000.
ಅಂತೇಳಿ ಕಂಡಕನಹಳ್ಳಿ ಎಲ್ಲಳ್ಳಿ ವೆಂಕಟೇಶ್ ಅವರ ಸಣ್ಣಪ್ಪ ನರಸಿಂಹಪ್ಪ ಅವ್ರ ಹತ್ರ ನಾವು ಸಾಲ ತಗೊಂಡಿದ್ದೀವಿ.
ಕೈ ಅಡ್ಡ ಬರುತ್ತೆ.
ಅವ್ರ ಹೆಸರು ಸಾವುಕಾರಿ ಅಂತ ಕರೀತಾರೆ. ವೆಂಕಟೇಶಪ್ಪ ಅಂದರೆ ಯಾರಿಗೂ ಅರ್ಥ ಆಗಲ್ಲ. chikkaballapura ತಾಲೂಕಲ್ಲಿ, ಡಿಸ್ಟಿಕ್ಕಲ್ಲಿ ಯಾರಿಗೂ ಸಹ ವೆಂಕಟೇಶ್ ಅಂದರೆ ಅರ್ಥ ಆಗಲ್ಲ. ಸಾವುಕಾರಿ ಅಂದರೆ ಮಾತ್ರ ಅರ್ಥ ಆಗುತ್ತೆ. ನಾವು 20,000 ರೂಪಾಯಿ ತಗೊಂಡಿದ್ದೀವಿ. 20,000ಕ್ಕೆ ಈಗ 2,40,000 ರೂಪಾಯಿ ಬಡ್ಡಿ ಕಟ್ಟಿದ್ದೀನಿ. ಇಷ್ಟು ಬಡ್ಡಿ ಕಟ್ಟಿರೋ ಸಮೇತ ಬಡ್ಡಿ ಗಂಟೆ ಎಲ್ಲ ಮತ್ತೆ ರಿಪ್ಲೈ ಕ್ಲೋಸ್ ಮಾಡಾಕಿದ್ದೀವಿ. ಕ್ಲೋಸ್ ಮಾಡಿರೋ ಸಮೇತ ನಮಗೆ ರಿಪ್ಲೈ ಮಾಡ್ದಿರ ಈ ಮರಳುಕುಂಟೆ ತಿಮ್ಮರಾಯಪ್ಪ ಅನ್ನೋರು ನಮ್ಮ ಮುಂದೆ ಬಂದು ಕೊಡಿಸಿದ್ದು. ಅವರೇ ನಮ್ಮದೆಲ್ಲ ಕ್ಲಿಯರ್ ಮಾಡಿ ಕೊಡಿಸಿದ್ದು. ನಾವು ಚಿಕ್ಕ ಇವ್ರನ್ನ ಕೇಳಿದ್ರೆ ಅವ್ರ ಮೇಲೆ ಕೇಳ್ತಾರೆ, ಅವ್ರ ಮೇಲೆ ಕೇಳಿದ್ರೆ ಇವ್ರ ಮೇಲೆ ಕೇಳ್ತಾರೆ. ಯಾರೂ ನಮ್ಗೆ ಇವಕ್ಕೂ ತಲುಪಿಲ್ಲ. ಅವ್ರು ಊರು ಖಾಲಿ ಮಾಡಿಬಿಟ್ಟು ಬಂದು chikkaballapuraದಲ್ಲಿ ಇಲ್ಲ ಮನೆ ಮಾಡ್ಕೊಂಡವ್ರಂತೆ. ಎಲ್ಲಿ ಮಾಡೋರೋ ಗೊತ್ತಿಲ್ಲ. ಇವರು ನಮ್ಗೆ ಅಡ್ರೆಸ್ ಹೇಳ್ತಾ ಇಲ್ಲ. ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರ ರೆಸ್ಪಾನ್ಸ್ ಇಲ್ಲ. ಹಾಗಾಗಿ ಈಗ ನಮ್ಗೆ ಜಾಸ್ತಿ ತೊಂದರೆ ಆಗೈತೆ. ಇವಾಗ ಅವರಿಂದ ನಾವು ವಿಷ ಕುಡಿಬೇಕಷ್ಟೇ. ಅಷ್ಟು ಬಿಟ್ಟರೆ ಬೇರೆ ನಮ್ಗೆ ಬೇರೆ ದಾರಿನೇ ಇಲ್ಲ. ನಮ್ಗಿಷ್ಟು ನಷ್ಟ ಆಗ್ತಾ ಇದೆ. ಇದಕ್ಕೆ SP ಆಫೀಸರ್ಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ, MLA ಸಾಹೇಬರ್ಗೂ ಕೊಟ್ಟಿದ್ದೀವಿ. ಅವರು ನಮ್ಗೆ ಏನು ಸಹಕಾರ ಮಾಡ್ತಾ ಇಲ್ಲ. ಇದಕ್ಕಾಗಿ ತಮ್ಮ ಹತ್ರ ನಾವು ಬಂದಿದ್ದೀವಿ
ಸರಿ, ಜನಕ್ಕಾಗಿರೋ.
ಸರ್. ಈ ಥರ ನಮ್ಮೂರಲ್ಲೇ ಮೂವರಿದ್ದಾರೆ ಸರ್. ಹನುಮಂತರಾಯಪ್ಪ, ನಾರಾಯಣ ಸ್ವಾಮಪ್ಪ, ಶಿವಶಂಕರ ಬಾಬು. ನಮ್ಮೂರಲ್ಲೇ ಮೂವರ್ಗಾಗಿದೆ. ಈ ಥರ ಪ್ರತಿಯೊಬ್ಬ ಹಳ್ಳಿ ಹಳ್ಳಿಗೂ ಈ ಥರ ಕೊಟ್ಟವ್ರೆ. 10,000 ರೂಪಾಯಿ, 5,000 ರೂಪಾಯಿಗೆಲ್ಲ ಚೆಕ್ಗಳಿಸ್ಕೊಂಡು ಅವ್ರಿಗೆ ಇಷ್ಟ ಬಂದಾಗ ಬರ್ದಾಕವ್ರೆ. ಈಗ ಅವ್ರಿಗೆಲ್ಲ ನೋಟಿಸ್ ಇಶ್ಯೂ ಮಾಡ್ತಾವ್ರೆ. chikkaballapura ಬಂದು ಸೇರ್ಕೊಂಡವರು ನೋಟಿಸ್ ಇಶ್ಯೂ ಮಾಡ್ತಾ ಇದ್ದಾರೆ.
ಅಲ್ಲ, ಇದರ ಸಲುವಾಗಿ ಏನಾದರೂ ಇದೆಯಾ?
ನಾವು ಅಕಸ್ಮಾತ್ ಅವರು ಬಡ್ಡಿ ಟೈಮ್ ಬಂದಾಗ ನಾವು ಇವತ್ತಿಲ್ಲ ಅಣ್ಣ ನಾಳೆ ಕೊಡ್ತೀವಿ, ಕೂಲಿ ಕಾಸು ಬಂದಿಲ್ಲ ಅಂತ ನಾವು ಕೇಳಿದ್ರು ಸಮೇತ ನಮ್ಮ ಮನೆ ಮಾತ್ರ ಮನೆ ಮುಂದೆ ಬಂದು ದೌರ್ಜನ್ಯ ಮಾಡಿಬಿಟ್ಟು ಕಳಿಸಿದ್ದಾರೆ. ತಿಮ್ಮರಾಯಪ್ಪ ಜೊತೆಯಲ್ಲಿ ಒಂದಿಬ್ರು ಮೂವರು ಬರ್ತಾ ಇದ್ರು. ಬಟ್ ಆತ್ಮ ಬರೀಲ್ಲ ಅಂತಂದ್ರೆ ಎಲ್ಲೆಲ್ಲಿ ವೆಂಕಟೇಶು ಸಾಹುಕಾರಿ ಅಂತ ಹೇಳ್ಬಿಟ್ಟು ಅವ್ರ ಜೊತೆಯಲ್ಲಿ ಇಬ್ರು ಮೂವರನ್ನ ಕರ್ಕೊಂಡ್ ಬರ್ತಾ ಇದ್ರು.
ಹ್ಞೂ.
ಅಮೌಂಟ್ ಕೊಡಿಲ್ಲ ಅಂದ್ರೆ ನಾವು ಮನೆಯಲ್ಲಿ ಇಲ್ದಿರೋ ಟೈಮ್ದಲ್ಲಿ ಆಗ ಹೆಂಗಸ್ರ ಮೇಲೆ ದೌರ್ಜನ್ಯವಾಗಿ ಬಿಹೇವ್ ಮಾಡಿಬಿಟ್ಟು ಹೋಗಿದ್ದಾರೆ ಸರ್ ಅವರು.
ಸಾಕು ಸಾಕು.